ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ಸೊ ಇವತ್ತು ನಾನು ಮತ್ತು ಅತ್ತೆ ಹಳಿಯಾಳದ ಸಂತೆ ಮಾರ್ಕೆಟಿಗೆ ಬಂದಿದ್ವಿ. ಯೂಶ್ವಲ್ ಆಗಿ ನಾವು ಸಂಜೆ ಹೊತ್ತಿನಲ್ಲಿ ಸಂತೆಯನ್ನು ಮಾಡೋದು. ಅರಿಶಿಣ ಅಥವಾ ಹುಣಸೆಹಣ್ಣು ಈ ಥರ ಗಡ್ಡೆಗಳೇನಾದ್ರು ತಗೊಳ್ಳೋದಿದ್ದರೆ ನಾವು ಬೇಗ ಬರ್ತೀವಿ, ಮೆಣಸಿನ್ಕಾಯಿ ಖರೀದಿ ಮಾಡಲಿಕ್ಕೂ ಬೇಗ ಬರ್ತೀವಿ. ಸೊ ಇವತ್ತು ಒಂದು ಹನ್ನೊಂದುವರೆ ಆಗಿತ್ತು ನಾವು ಮಾರ್ಕೆಟಿಗೆ ಬರಬೇಕಾದ್ರೆ. ಮೇಲ್ಗಡೆಯಿಂದಲೇ ನೋಡ್ಕೊತ ಬಂದ್ವಿ ಮಾರ್ಕೆಟಲ್ಲಿ ಹುಣಸೆಹಣ್ಣು ಅಥವಾ ಅರಿಶಿಣ ಎಲ್ಲರೂ ಹಚ್ಚಿದಾರ ಅಂತೇಳಿ. ನಮ್ಮ ಕಡೆ ಅರಿಶಿಣವನ್ನು ಎಲ್ಲಿ ಹಚ್ತಾರೆ ಅಂತ ಅಂದರೆ ಬೆಂಗಳೂರು ಚಿನ್ನಪ್ಪನ ಅಂಗಡಿ ಪಕ್ಕದಲ್ಲಿ ಮಂಡಕ್ಕಿ ಬಟ್ಟಿಗೆ ಹೋಗುತ್ತಲ್ಲ ರೋಡು, ಆ ಕಡೆ ಅರಿಶಿಣ ಹಚ್ತಾರೆ ಹಳ್ಳಿಯವರು. ಇನ್ನು ಮೇಲ್ಗಡೆ ಕಮ್ಮಿ ಕೂರೋದು ಅರಿಶಿಣ ಎಲ್ಲ. ಸೊ ಹಾಗಾಗಿ ನಾವು ಯಾವಾಗಲೂ ಸಹ ಇಲ್ಲೇ ತೊಗೊಳ್ಳೋದು ನೋಡ್ಕೊತ ಬಂದ್ವಿ. ಎಡವಿ ಅಂಗಡಿ ಕಡೆನೂ ಇಟ್ಟಿರ್ತಾರೆ ಒಂದೊಂದು ಸಲ ಅರಿಶಿಣನ, ಈ ಸಲ ಇಟ್ಟಿರಲಿಲ್ಲ ಅಲ್ಲಿ. ಹಾಗಾಗಿ ಅರಿಶಿಣ ಖರೀದಿ ಮಾಡೋಣ ಅಂಥೇಳಿ ಬಂದಿದ್ದೀವಿ. ಹಾಗೆಯೇ ಹುಣಸೆಹಣ್ಣು ಸ್ವಸ್ಥ ಸಿಕ್ತಂದರೆ ಹುಣಸೆಹಣ್ಣು ಕೂಡ ತೊಗೊಳ್ಳೋಣ ಅಂಥೇಳಿ. ಲಾಸ್ಟ್ ಟೈಮ್ ಏನಾಗಿತ್ತು ಅಂತ ಅಂದರೆ ಅರಿಶಿಣ ಹೆಚ್ಚಾಗಿ ತೆಗ್ದಿರಲಿಲ್ಲ, ಹಾಗಾಗಿ ತುಂಬ ರೇಟಾಗಿತ್ತು, ನೂರ ಅರವತ್ತು ರೂಪಾಯಿ ಸೇರು ಹಾಗೆಲ್ಲ ಇತ್ತು. ಇವಾಗ ಸ್ಟಾರ್ಟಿಂಗ್ ರೇಟ್ನ ಕೇಳ್ಕೊತ ಬಂದ್ವಿ, ಒನ್ ಫಾರ್ಟಿ ಒನ್ ಫಿಫ್ಟಿ ಅಂತೆಲ್ಲ ಹೇಳಿದರು. ಒಂದು ಅವರೇಜ್ ರೇಟ್ನ ತಲೆಯಲ್ಲೇ ಫಿಕ್ಸ್ ಮಾಡ್ಕೊಂಡ್ವಿ. ಇನ್ನು ಸ್ವಲ್ಪ ಹೂವನ್ನು ಸಹ ತೊಗೊಂಡ್ವಿ, ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು ಅಂಥೇಳಿ ಚೆಂಡು ಹೂವನ್ನು ತೊಗೊಂಡ್ವಿ. ಸ್ವಲ್ಪ ಸಂತೆ ಕೂಡ ಮಾಡೋಣ ಅಂತೇಳಿ ಟೊಮೊಟೊ ರೇಟ್ ಕೇಳಿದರೆ ನಲ್ವತ್ತು ರೂಪಾಯಿ ಅಂತ ಹೇಳಿದರು. ಬೆಳಗಿನ ಜಾವ ಅಷ್ಟೇ ರೇಟ್ ಇರುತ್ತೆ, ಇನ್ನು ಸಂಜೆಗೆ ಸ್ವಲ್ಪ ರೇಟ್ ಕಡಿಮೆನೇ ಆಗುತ್ತೆ ಯಾವಾಗಲೂ. ಈ ಸಲ ಸಂತೆಯಲ್ಲಿ ಸ್ವಲ್ಪ ವೆರೈಟಿ ಆಗಿರುವಂತಹ ವೆಜಿಟೇಬಲ್ಸ್ಗಳನ್ನ ನಿಮಗೆ ತೋರಿಸ್ತೀನಿ. ಇವಾಗ ನೀವು ನೋಡ್ತಾ ಇರೋಂಥದ್ದು ಇದನ್ನು ಕಡಲೆ ತಪ್ಪಲ ಅಂತ ಹೇಳಿ ಕರೀತಾರೆ. ಕಡಲೆಕಾಳು ತಿಂತೀವಲ್ಲ ನಾವು, ಹಸಿರು ಕಡಲೆಕಾಳು ಇರುತ್ತಲ್ಲ, ಅದ್ರದ್ದು ಸೊಪ್ಪನ್ನು, ಕುಡಿ ಸೊಪ್ಪನ್ನು ಈ ಥರ ನಮ್ಮ ಕಡೆ ಹುರಿದು ಕಡಲೆಬೇಳೆ ಹಾಕಿ ಪಲ್ಯ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ಎಲ್ಲ ಸೀಸನಲ್ಲೂ ಸಿಗುವಂಥದ್ದಲ್ಲ ಇದು. ಕಡಲೆ ಗಿಡ ಯಾವಾಗ ಬೆಳೆಯುತ್ತಲ್ಲ ಆವಾಗ ಕುಡಿ ಎಲೆನ ಈ ಥರ ಗುಂಪಿ ಹಚ್ಚಿರ್ತಾರೆ. ಒಂದೆರಡು ಗುಂಪಿನ ತೊಗೊಂಡ್ವಿ. ನಾನು ತಿಂದಿಲ್ಲ, ಬಟ್ ಅತ್ತೆ ಹೇಳಿದರು ಕಡಲೆ ಸೊಪ್ಪಿನ ಪಲ್ಯ ಚೆನ್ನಾಗಾಗತ್ತೆ ಅಂತೇಳಿ, ಹಾಗಾಗಿ ಆ ತಪ್ಪಲ ಕೂಡ ತೊಗೊಂಡ್ವಿ. ಇನ್ನು ಹಾಗೆಯೇ ಮೂಲಂಗಿ ಸಹ ಚೆನ್ನಾಗಿ ಹಚ್ಚಿದ್ರು, ಒಂದು ಇಪ್ಪತ್ತು ರೂಪಾಯಿದು ಮೂಲಂಗಿ. ನಾವು ತಪ್ಪಲ ಎಲೆನೂ ಸಹ ತಿನ್ನೋದ್ರಿಂದ ಬರೀ ಗಡ್ಡೆ ಅಷ್ಟೇ ತೊಗೊಳ್ಳೋದಿಲ್ಲ, ಫ್ರೆಶ್ಶಾಗಿ ಎಲೆನೂ ಕೂಡ ಇರಬೇಕು, ಹಾಗೆಯೇ ಅದ್ರ ಜೊತೆಗೆ ಗಡ್ಡೆ ಸಹ ಇರಬೇಕು ಅಂತೇಳಿ ಮೂಲಂಗಿಯನ್ನು ತೊಗೋತೀವಿ. ಇನ್ನು ನಾವು ಮೂಲಂಗಿಯನ್ನು ತಿನ್ನೋದ್ರಿಂದ ನಮಗೆ ದೇಹಕ್ಕೆ ಸಾಕಷ್ಟು ನೀರಿನ ಅಂಶ ಸಹ ಇರುತ್ತೆ, ಸಿಗುತ್ತೆ. ಹಾಗೆಯೇ ಅದ್ರ ಜೊತೆಗೆ ಕಿಡ್ನಿ ಸ್ಟೋನ್ ಏನಾರು ಆಗಿತ್ತು ಅಂತ ಅಂದರೆ ಮೂಲಂಗಿನ ಹೆಚ್ಚಾಗಿ ತಿನ್ನಲಿಕ್ಕೆ ಹೇಳ್ತಾರೆ. ಸೊ ಹಾಗಾಗಿ ನಮ್ಮ ಕಡೆ ಅಂದರೆ ನಾರ್ತ್ ಕರ್ನಾಟಕದ ಕಡೆ ನಾವು ಹೆಚ್ಚಾಗಿ ತಪ್ಪಲ ಪಲ್ಯಗಳು ಅಥವಾ ಮೂಲಂಗಿ, ಸೌತೆಕಾಯಿ ಈ ಥರ ಎಲ್ಲ ಹೆಚ್ಚಾಗಿ ನಾವು ಹಸಿದನ್ನೇ ತಿಂತೀವಿ. ಒಂದು ಕಂಟಿನ್ಯೂ ಒಂದು ನಾಲ್ಕೈದು ತಿಂಗಳಿಂದ ಹೂಕೋಸಿನ ರೇಟು ಸಿಕ್ಕಾಪಟ್ಟೆ ಹೈ ಆಗಿತ್ತು. ನಲ್ವತ್ತು ರೂಪಾಯಿ, ಐವತ್ತು ರೂಪಾಯಿ, ಲಾಸ್ಟಿಗೆ ಮೂವತ್ತು ರೂಪಾಯಿಗೆ ತಂದು ನಿಲ್ಲಿಸ್ತಾಯಿದ್ರು. ಬಟ್ ಈ ಸಲ ಸಿಕ್ಕಾಪಟ್ಟೆ ಹೂವನ್ನ ತಂದಿದ್ದಾರೆ, ಅಂದರೆ ಕಾಲಿಫ್ಲವರ್ ತಂದಿದ್ದಾರೆ. ರೇಟು ಕೇಳಿದೆ ಇಪ್ಪತ್ತು ರೂಪಾಯಿ ಅಂತೆ. ಖುಷಿ ಆಯಿತು, ಒಂದು ದೊಡ್ಡ ಹೂಕೋಸನ್ನೇ ತೊಗೊಂಡೆ. ಹೂಕೋಸು ನನಗೆ ಚಪಾತಿ ಜೊತೆ ಪಲ್ಯ ಮಾಡಲಿಕ್ಕೆ ಅಥವಾ ನನ್ನ ಮಗನಿಗೆ ಗೋಬಿ ಮಂಚೂರಿಯನ್ನು ಮಾಡಿಕೊಡ್ಲಿಕ್ಕೆ ನಾನು ತುಂಬ ಇಷ್ಟಪಟ್ಟು ಬಳಸ್ತೀನಿ ಮನೇಲಿ. ಹಾಗಾಗಿ ಸ್ವಸ್ಥ ಇತ್ತಂತೇಳಿ ಒಂದು ದೊಡ್ಡದಾಗಿರುವಂಥ ಹೂಕೋಸನ್ನು ತೊಗೊಂಡೆ. ಗಡ್ಡೆ ಗೆಣಸುಗಳನ್ನ ನೋಡ್ತಾ ಇರ್ಬೋದು. ಬೈಯಕತ್ರ ಅತ್ತೆ ನಮ್ಮ ಮನೇಲಿ, ನಾನೊಬ್ಬಳೇ ತಿನ್ನಬೇಕಾಗತ್ತೆ, ನೀವ್ಯಾರೂ ತಿನ್ನೋದೇ ಇಲ್ಲ, ನಾನು ತಂದ್ಕೊಂಡು ನಾನು ಮಾಡ್ಕೊಂಡು ನಾ ಒಬ್ಬಳೇ ತಿನ್ನಬೇಕು, ನಾನು ತೊಗೊಳ್ಳೋದಿಲ್ಲ ಅನ್ನಕತ್ರು. ಹಾಗೆ ಆಗುತ್ತೆ. ಯಾಕೆ ಅಂತಂದರೆ ನಾವು ಈ ಥರ ಗಡ್ಡೆ ಪಲ್ಯ ಒಂದು ಸ್ವಲ್ಪ ಬಾಯಲ್ಲಿ ಕೆರೆತ ಬಂದಂಗೆ ಆಗುತ್ತೆ ಅಂತೇಳಿ ನಾನು ಅಷ್ಟು ಹೆಚ್ಚಾಗಿ ಇಷ್ಟಪಡೋದಿಲ್ಲ. ಮಾವನು ಕೂಡ ತಿಂತಾರೆ, ಬಟ್ ಸ್ವಲ್ಪ ಕೆರ್ಸಕತ್ರೆ ಇಗ್ನೋರ್ ಮಾಡ್ತಾರೆ. ಅದಕ್ಕೆ ಅತ್ತೆ ಬೈತಾರೆ, ವರ್ಷದಲ್ಲಿ ಒಂದ್ಸಲನಾದ್ರು ಗೆಡ್ಡೆ ಪಲ್ಯನ ತಿನ್ನಬೇಕು, ನೀವಿಬ್ಬರು ತಿನ್ನೋದೇ ಇಲ್ಲಲ್ಲ ಅಂತ ಹೇಳ್ತಾರೆ. ಸೊ ಅದನ್ನು ಕೂಡ ನೋಡ್ಕೊತ ಬಂದ್ವಿ. ದೊಡ್ಲಿಕಾಯಿ ಹಚ್ಚಿದ್ರು, ಹಾಗೆಯೇ ಗಜಲಿಂಬೆಹಣ್ಣು ಹಚ್ಚಿದ್ರು, ಹಾಗೆಯೇ ಗಡ್ಡೆಗಳನ್ನ ಕೂಡ ಹಚ್ಚಿದ್ರು. ಇನ್ನು ಈ ಸೀಸನಲ್ಲಿ ನಾವು ಹೆಚ್ಚಾಗಿ ತಿನ್ನುವಂತಹ ಕಾಳುಗಳು ಬಂದುಬಿಟ್ಟು ಅವರೆಕಾಳು, ಹಾಗೆಯೇ ಪತ್ತಾಡಿ ಕಾಳನ್ನ ಹೆಚ್ಚಾಗಿ ನಾವು ತಿಂತೀವಿ, ಎಸ್ಪೆಷಲಿ ನಾವು ಹಳಿಯಾಳದವರು. ಇನ್ನು ಅವರೆಕಾಳಲ್ಲಿ ನಾವು ಅಥವಾ ಪತಾಡಿ ಕಾಳನ್ನ ತಗೊಂಡಾಗ ಕುದಿಸಿ ಪಲ್ಯವನ್ನು ಮಾಡಬೇಕಾಗತ್ತೆ. ಇನ್ನು ಹೊರಗಡೆ ಎಲ್ಲ ನಾವು ದಾವಣಗೆರೆ ಅಥವಾ ಬೇರೆ ಕಡೆ ಹುಬ್ಬಳ್ಳಿ ಮಾರ್ಕೆಟಿಂದ ಎಲ್ಲ ನಾವು ಅವರೆಕಾಯಿ ಅಥವಾ ಅವರೆಕಾಳನ್ನು ತಂದ್ವಿ ಅಂದರೆ ಡೈರೆಕ್ಟಾಗಿ ನಾವು ಬಾಯ್ಲ್ ಮಾಡಿ ತಿನ್ಬೋದು. ಬಟ್ ನಮ್ಮ ಕಡೆ ಇರುವಂಥದ್ದು ಸ್ವಲ್ಪ ಒಗ್ರಿರುತ್ತೆ. ಸೊ ಅದಕ್ಕೆ ಕುದಿಸಿ ತಿನ್ನಬೇಕು ಅಂತ ಹೇಳ್ತಾರೆ ಅತ್ತೆ. ಹಾಗಾಗಿ ಕುದಿಸಿ ನಾವು ಪಲ್ಯವನ್ನು ಮಾಡ್ತೀವಿ. ಲಾಸ್ಟಿಗೂ ಸ್ವಲ್ಪ ಹುಡುಕಾಡಿ ಹುಡುಕಾಡಿದ ಮೇಲೆ ಒಂದು ಕಡೆ ಅರಿಶಿನ ಸಿಕ್ತು. ನೂರ ಅರವತ್ತು ರೂಪಾಯಿ ಸೇರು ಅಂತ ಹೇಳಿದರು ಒಬ್ಬರು. ಸೊ ಬೇಡ ಅಂತೇಳಿ ಮತ್ತು ಅವ್ರ ಎದುರುಗಡೆ ಕೇಳಿದ್ವಿ, ಒನ್ ಫಾರ್ಟಿ ರುಪೀಸ್ ಅಂತ ಹೇಳಿದರು. ಕಡೆಗೆ ಅದನ್ನು ನಾವು ಒನ್ ಟ್ವೆಂಟಿ ರುಪೀಸಿಗೆ ಇಳಿಸಿ ಎರಡು ಸೇರಷ್ಟು ನಾವು ಅರಿಶಿಣವನ್ನು ತೊಗೊಂಡ್ವಿ. ಯಾವಾಗಲೂ ಸಹ ನಾವು ಅರಿಶಿಣವನ್ನು ತೊಗೊಬೇಕಾದ್ರೆ ಇಡೀ ಕೊಂಬಿಗಿಂತ ಕಟ್ ಮಾಡಿದ ಕೊಂಬನ್ನು ತೊಗೋಬೇಕು ಅಂತ ಹೇಳ್ತಾರೆ. ಪ್ರತಿ ಸಲನೂ ಸಹ ನಾನು ಅತ್ತೆ ಜೊತೆಗೆ ಪೇಟೆಗೆ ಹೋದಾಗ ಅಥವಾ ಮಾರ್ಕೆಟಿಗೆ ಹೋದಾಗ ಅತ್ತೆ ಯಾವ ಥರ ಸಂತೆ ಮಾಡ್ತಾರೆ, ಮಾರ್ಕೆಟ್ ಮಾಡ್ತಾರೆ ಅಂತೇಳಿ ನೋಡಿ ಕಲ್ತ್ಕೊತೀನಿ. ಹಾಗೆಯೇ ಇವಾಗ ಒಂದು ಮೂರ್ನಾಲ್ಕು ಸಲ ನಾನು ಮೆಣಸಿನ್ಕಾಯಿ ತೊಗೊಂಡ್ರು ಕೂಡ ಇನ್ನೂ ತನಕ ನನಗೆ ಒಣ ಮೆಣಸಿನ್ಕಾಯಿ ಆರಿಸೋದೇ ಗೊತ್ತಾಗೋದಿಲ್ಲ. ಏನಾಗ್ಬಿಡುತ್ತೆ ಅಂದರೆ ಒಂದು ಟಾರ್ಪಲಿನ ಕವರಿಗೆ ಬ್ಲೂ ಕಲರ್ ಟಾರ್ಪಲ್ ಹಾಕಿರ್ತಾರಲ್ಲ, ಎಲ್ಲ ಕೂಡ ಬ್ರೌನ್ ಅಥವಾ ರೆಡ್ ಕಲರ್ಲಿ ಮೆಣಸಿನ್ಕಾಯಿ ಕಾಣುತ್ತೆ. ಬಟ್ ತೊಗೊಬೇಕಾದ್ರೆ ಗೊತ್ತೇ ಆಗೋದಿಲ್ಲ. ಬಿಸಿಲಲ್ಲೇ ಒಂದು ಕಲರ್ ಇರುತ್ತೆ, ಮನೆಗೆ ತಂದಮೇಲೆ ಒಂದು ಕಲರ್ ಕಾಣುತ್ತೆ. ಈ ಥರ ಮೋಸ ಭಾಳಷ್ಟು ಸಲ ಮೆಣಸಿನ್ಕಾಯ್ದಾಗತ್ತೆ. ಸೊ ಕಲ್ತ್ಕೊತಾ ಇದ್ದೀನಿ ಪ್ರತಿಯೊಂದನ್ನು ಕೂಡ ಅತ್ತೆ ಕಡೆಯಿಂದ. ಹಾಗೆಯೇ ಮಾಗಡಿ ಬೇರಂದರೆ ಇದೇ ನೋಡು ಅಂಥೇಳಿ ತೋರಿಸಿದ್ರು ನಿಮಗೆ. ಒಂದು ಎರಡು ನಿಮಿಷದ ಹಿಂದೆ ತೋರಿಸಿದ್ದಲ್ಲ, ಉದ್ದುದ್ದ ಬೇರಿತ್ತಲ್ಲ, ಅದನ್ನ ಮಾನಿ ಬೇರು ಅಂತ ಹೇಳ್ತಾರೆ. ಅದಕ್ಕೆ ಉಪ್ಪಿನಕಾಯಿ ಸಹ ಹಾಕ್ತಾರೆ. ಎಂಬತ್ತು ರೂಪಾಯಿ ಕೆ ಜಿ ಅಂತೆ. ಅತ್ತೆರೆಲ್ಲ ಮುಂಚೆ ಸಂತೆ ಮಾಡ್ಬೇಕಾದ್ರೆ ಫಿಫ್ಟಿ ರುಪೀಸ್ ಕೆ ಜಿ ಇತ್ತು ಅಂತ ಹೇಳಿದರು. ಸೊ ಒಂದಿಷ್ಟು ಸ್ವೀಟ್ ಪೊಟ್ಯಾಟೋನ ತೊಗೋಣ ಅಂತೇಳಿ ನೋಡಿದ್ವಿ. ನಲ್ವತ್ತು ರೂಪಾಯಿ ಕೆ ಜಿ ಇತ್ತು. ಹಾಗೆಯೇ ಒಂದು ಕಡೆ ಮೂವತ್ತು ರೂಪಾಯಿ ಕೆ ಜಿ ಸಹ ಇತ್ತು. ಸ್ವೀಟ್ ಪೊಟ್ಯಾಟೊ ತುಂಬ ಚೆನ್ನಾಗಿರುತ್ತೆ, ರಿಚ್ ಆಗಿ ಪ್ರೋಟೀನ್ ಸಹ ಇರೋದ್ರಿಂದ ಇದರಲ್ಲಿ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನಮ್ಮನೇಲಿ ನಾವು ಸ್ವೀಟ್ ಪೊಟ್ಯಾಟೋನ ಕುದಿಸಿ ಸಿಪ್ಪೆ ತೆಗೆದು ಬೆಲ್ಲ ಹಾಕಿ ತುಪ್ಪ ಹಾಕಿ ಕೊಡ್ತಾರೆ ಅತ್ತೆ, ಇಷ್ಟಪಟ್ಟು ತಿಂತೀವಿ ಎಲ್ಲರೂ ಸಹ. ಹಾಗೆಯೇ ಸೊಪ್ಪುಗಳು ಸಹ ಒಂದಿಷ್ಟು ಫ್ರೆಶ್ ಆಗಿ ಮಾರ್ಕೆಟಲ್ಲಿ ಬಂದಿದ್ದರಿಂದ ಸೊಪ್ಪು ಸಹ ಖರೀದಿ ಮಾಡಿದ್ದೀವಿ. ಕರಿಬೇವು ಸೊಪ್ಪು, ಹಾಗೆಯೇ ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನು ತೊಗೊಂಡ್ವಿ. ನೀವು ನೋಡ್ತಾ ಇರ್ಬೋದು, ನಾನು ಈ ಸ್ವಾಮಿಯವ್ರ ಕಡೆಯೇ ಯಾವಾಗಲೂ ಸಹ ಸೊಪ್ಪುಗಳನ್ನ ಖರೀದಿ ಮಾಡೋದು. ಕೋಳಿಗಳು ಸಹ ಜವಾರಿ ಕೋಳಿಗಳು ಮಾರಾಟಕ್ಕೆ ಇದೆ.
ಒಟ್ಟಾರೆ ಹೇಳಬೇಕಂದ್ರೆ ನಮ್ಮ ಹಳಿಯಾಳ ಮಾರ್ಕೆಟಲ್ಲಿ ಇಂಥದ್ದು ಸಿಗೋದಿಲ್ಲ ಅನ್ನೋದಿಲ್ಲ, ಪ್ರತಿಯೊಂದು ಸಹ ಸಿಗುತ್ತೆ. ಇನ್ನೂ ಒಂದಿಷ್ಟು ನಾನು ವೆಜಿಟೇಬಲ್ಸ್ನ ತೋರಿಸ್ಬೇಕು ಅಂತ ಅಂದ್ಕೊಂಡೆ, ಕೆಲವೊಂದಿಷ್ಟು ಬಂದಿರಲಿಲ್ಲ. ಏನೇನು ಅಂತ ಅಂದರೆ ಸೀಮೆ ಬದನೆಕಾಯಿ ಅಂತ ಬರುತ್ತೆ, ಹಾಗೆಯೇ ಹಾಲು ಗುಂಬಳಕಾಯಿ ಅಂತ ಬರುತ್ತೆ, ಮತ್ತೊಂದು ಸ್ಟಾರ್ ಫ್ರೂಟ್ ಥರನೇ ಒಂದು ತರಕಾರಿ ಬರುತ್ತೆ, ಅದರ ಹೆಸರು ನನಗೆ ಸರಿಯಾಗಿ ನೆನಪಾಗ್ತಿಲ್ಲ. ಅದೊಂದು ತರಕಾರಿ ನಿಮಗೆ ತೋರಿಸೋಣ ಅಂತ ಅಂದ್ಕೊಂಡೆ. ಸೊ ವೀಡಿಯೋದಲ್ಲಿ ಸಿಕ್ಕಲಿಲ್ಲ. ಹಾಗೆಯೇ ಬರ್ತಾ ನನಗೊಂದು ದೊಡ್ಡ ಖಜಾನೆ ಸಿಕ್ಕಷ್ಟೇ ಖುಷಿಯಾಯಿತು. ಏನು ಅಂತಂದರೆ ಬಾಳೆಕಾಯಿ ಇಟ್ಟಿದ್ದರು. ಬಾಳೆಕಾಯಿ ನನಗೆ ತುಂಬ ಫೇವ್ರೇಟು ಫ್ರೈ ಮಾಡ್ಕೊಂಡು ತಿನ್ನಲಿಕ್ಕೆ. ಸೊ ನಾನು ಇಪ್ಪತ್ತು ರೂಪಾಯಿಗೆ ನಾಲ್ಕು ಕೇಳಿದರೆ ನಮ್ಮತ್ತೆ ನೋಡಿ ಇಪ್ಪತ್ತು ರೂಪಾಯಿಗೆ ಐದು ಕೇಳಿದರು. ಇದನ್ನೇ ಒಂದು ವ್ಯಾಪಾರ ಮಾಡೋ ಲಕ್ಷಣ ಅಂತ ಹೇಳ್ತಾರೆ ಅಲ್ವಾ. ಸೊ ನಾವು ಎಷ್ಟೇ ಒಂದು ಚೌಕಾಶಿ ಮಾಡಿ ವ್ಯಾಪಾರ ಮಾಡಿದ್ರೂ ಕೂಡ ನಮ್ಮ ಹಿರಿಯರು ಅಥವಾ ನಾವು ನಮಗಿಂತ ದೊಡ್ಡವ್ರನ್ನ ಕರ್ಕೊಂಡೋದ್ರೆ ನಮಗಿಂತ ದುಡ್ಡು ಉಳಿಸ್ತಾರೆ ಅವರು. ಸೊ ಅಷ್ಟು ಅವರಿಗೊಂದು ನಾಲೆಡ್ಜ್ ಇರುತ್ತೆ ಮಾರ್ಕೆಟಿಂಗ್ ಹೆಂಗೆ ಮಾಡಬೇಕು ಅಂಥೇಳಿ. ನಾವು ಅಂದ್ಕೊಂಡಿರ್ತೀವಿ ಚೌಕಾಶಿ ಮಾಡೋದ್ರಲ್ಲಿ ನಾವೇ ಮುಂದೆ ಅಂತೇಳಿ, ಬಟ್ ಅಲ್ಲ, ನಮಗಿಂತಲೂ ಹೆಚ್ಚಾಗಿ ಚೌಕಾಶಿ ಮಾಡಿ ಸಂಸಾರವನ್ನು ತೂಗಿಸ್ಕೊಂಡು ಹೋಗ್ತಾ ಇರ್ತಾರೆ. ಇನ್ನು ಮನೆಗೆ ಬರ್ತಾ ಸ್ವಲ್ಪ ಮೆಂತ್ಯ ಸೊಪ್ಪನ್ನು ಸಹ ತೊಗೊಂಡ್ವಿ. ಈ ಥರ ನಮ್ಮ ಸಂತೆ ಇತ್ತು. ಸೊ ನಮ್ಮ ಹಳಿಯಾಳದಲ್ಲಿ ಸಂತೆ ಬಂದುಬಿಟ್ಟು ಭಾನುವಾರ ದಿವಸ ನಡೆಯುತ್ತೆ. ಭಾನುವಾರದ ಸಂತೆ ಈ ಥರ ಆಯಿತು. ಸೊ ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ನನ್ನ ಚಾನಲ್ಗೆ ತಪ್ಪದೆ ನೀವು ಕಮೆಂಟ್ ಮಾಡಬೇಕು, ಹಳಿಯಾಳ ಸಂತೆ ಸೂಪರ್ ಅಂತೇಳಿ, ಓಕೆನಾ. ಹಾಗೆಯೇ ನೀವು ನನ್ನ ವೀಡಿಯೋಸ್ಗಳನ್ನ ಪದೇ ಪದೇ ನೋಡಬೇಕು ಅಂತ ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಮಾತ್ರ ನನ್ನ ವೀಡಿಯೋಸ್ಗಳು ನಿಮಗೆ ಸಿಗ್ತಾ ಹೋಗುತ್ತೆ. I hope ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಇವತ್ತಿನ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೊಂದು ವಿಡಿಯೋದ ಜೊತೆ ಮತ್ತೆ ಸಿಗ್ತೇನೆ ಅಂತ ಹೇಳ್ತಾ ಬಾಯ್. ಹಾಗೆಯೇ ನನ್ನ ಚಾನಲ್ಗೆ ನೀವು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching my video. Thank you.